Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಬಂದುಬಿಟ್ಟು ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, T E T preparation and ಏನೆಲ್ಲ ಡಿಫಿಕಲ್ಟೀಸ್ನ ನಾನು ಫೇಸ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ವಿಡಿಯೋನ ಹಾಕಿದ್ದೆ. ಸೊ ಅದರಿಂದ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಆ್ಯಂಡ್ ಅದ್ರ ಜೊತೆಗೇ ತುಂಬ ಜನರಿಗೂ ಹೆಲ್ಪ್ಫುಲ್ ಆಗಿದೆ ಆ್ಯಂಡ್ ತುಂಬ ಜನ ನನಗೂ ಕೂಡ ಸಪೋರ್ಟಿವ್ ಆಗಿ ಈ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿ ನೀವು, ಅದರಿಂದ ಚೆನ್ನಾಗಿ ಸ್ಕೋರ್ ಮಾಡ್ಕೋಬೋದು ಅನ್ನೋದಕ್ಕೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಜೆಷನ್ಸ್ನ ಕೊಟ್ಟಿದ್ದೀರಿ. ಸೊ ಅದರಿಂದ ನನಗೆ ತುಂಬಾ ಖುಷಿ ಆಯಿತು ಆ್ಯಂಡ್ ಅದರಿಂದ ಒಂದಿಷ್ಟು ನನಗೆ ಬೇಕಾದಂಥ ಪಾಯಿಂಟ್ಸ್ ಎಲ್ಲ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಅದರಲ್ಲಿ. ಸೊ ಅದರಿಂದ ನಮಗೆ ಒಂದಿಷ್ಟು ಐಡಿಯಾಸ್ ಕೂಡ ಬರ್ತಾ ಇದೆ. ಸೊ ಅದಕ್ಕಾಗಿ ಎಲ್ರಿಗೂ ಕೂಡ ನಾನು ಹಾರ್ಟ್ಫುಲ್ಲಿ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲು. ಸೊ ಅದಕ್ಕೋಸ್ಕರನೇ ಇವತ್ತಿನ ಈ ವಿಡಿಯೋನ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಎಲ್ಲರೂ ನಿಜಕ್ಕೂ ಕೂಡ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರಿ. ಎಲ್ರಿಗೂ ಪ್ರತಿಯೊಬ್ಬರದ್ದು ಹೆಸರು ಕೂಡ ಹೇಳೋದಕ್ಕಾಗಲ್ಲ, ತುಂಬ ಜನ ಕಮೆಂಟ್ ಹಾಕಿದ್ದೀರಿ. ಸೊ ಹಾಗಾಗಿ ತುಂಬಾ ಖುಷಿ ಆಯಿತು ನನಗೆ. ಎಸ್, ಸೊ ಅಲ್ಲಿ ಅದರಲ್ಲಿ ಕೆಲವೊಂದಿಷ್ಟು ನನಗೆ ಯೂಸ್ಫುಲ್ ಆಗಿರುವಂಥದ್ದು ತುಂಬಾ ಇದೆ ಅಂತಲೇ ಹೇಳ್ಬೋದು. ನನ್ನ ಮೈಂಡ್ಸೆಟ್ ಕೂಡ ತುಂಬಾ ಚೇಂಜ್ ಆಗ್ತಾ ಇದೆ ಅದರಿಂದ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನನಗೆ ಅಷ್ಟೊಂದು ಐಡಿಯಾಸ್ ಇರಲಿಲ್ಲ. ಫಸ್ಟ್ ಟೈಮ್ ಫಸ್ಟ್ ಅಟೆಂಪ್ಟಲ್ಲಿ ನನಗೆ ಏನೂ ಗೊತ್ತೇ ಇರಲಿಲ್ಲ. ಫಸ್ಟ್ ಇಯರ್ ಫಸ್ಟ್ ಇಯರ್ ನಾನು ಬಿ ಎಡ್ ಓದುವಾಗ ನಾನು ಟಿ ಇ ಟಿನ ಅಟೆಂಡ್ ಮಾಡಿದ್ದು. ಸೊ ಆ ಟೈಮಲ್ಲಿ ಏನೂ ಐಡಿಯಾಸ್ ಇರೋದೇ ಇಲ್ಲ, ಫಸ್ಟ್ ಇಯರ್ ಅಲ್ವಾ. ಆವಾಗ ಕಾಲೇಜಲ್ಲೂ ಕೂಡ ಬಿ ಎಡ್ ಎಂಟ್ರೆನ್ಸ್ ಇರುವಾಗ ನಮಗೆ ಅಷ್ಟೊಂದು ಏನೂ ಜಾಸ್ತಿಯಾಗಿ ಅವರು ಕೂಡ ಗೈಡೆನ್ಸ್ ಕೊಟ್ಟಿರಲಿಲ್ಲ. ಜಸ್ಟ್ ಏನೋ ಹೈಸ್ಕೂಲ್ ನಾನು ಮೊದಲು ಇದನ್ನೆಲ್ಲ ಕ್ಲಾಸಸ್ ಎಲ್ಲ ಮಾಡ್ತಿದ್ನಲ್ವ, ಆಲ್ಮೋಸ್ಟ್ ಅಲ್ಲೆಲ್ಲ ಅಲ್ಲೇ ಇರುತ್ತೆ, ಅದನ್ನೇ ನೀವು ತರಲ್ಲಿ ಓದ್ಕೋಬೇಕು ಅಂತ ಹೇಳಿದರು. ಸ್ವಲ್ಪ ಅದಷ್ಟೇ ನನಗೆ ಗೊತ್ತಿತ್ತು. ಆ್ಯಂಡ್ ಈ ಪೆಡಗೋಗಿ ಅಂತ ಬಂದಾಗ ಅಷ್ಟೊಂದು ಐಡಿಯಾ ಇರಲಿಲ್ಲ, ಸೈಕಾಲಜಿ ಐಡಿಯಾ ಇರಲಿಲ್ಲ. ಆ್ಯಂಡ್ ಏನೋ ಕನ್ನಡ ಗ್ರಾಮರ್, ಇಂಗ್ಲೀಷ್ ಗ್ರಾಮರು ಮೊದಲಿಂದ ಗೊತ್ತಿದ್ದೇ ಇತ್ತು. ಬಟ್ ಅದ್ರ ಕಡೆ ನಾನು ಜಾಸ್ತಿ ಗಮನ ಕೊಟ್ಟಿರಲಿಲ್ಲ. ಏನು ಜಾಸ್ತಿ ಇರಲಿಕ್ಕಿಲ್ಲ, ಗ ನನಗೆ ಗ್ರಾಮರ್ ಎಲ್ಲ ಗೊತ್ತೇ ಇದೆ, ಇಲ್ಲ ಇಂಗ್ಲೀಷು ಗೊತ್ತಿದೆ, ಕನ್ನಡ ಗೊತ್ತಿದೆ ಅಂತ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೆ. ಸೊ ಹೀಗಾಗಿ ಸ್ವಲ್ಪ ನನಗೆ ಐಡಿಯಾಸೇ ಬಂದಿರಲಿಲ್ಲ. ಈಗ ನೆಕ್ಸ್ಟ್ ಟೈಮ್ ಕೂಡ ನಾನು ಅಟೆಂಡ್ ಮಾಡಲಿಕ್ಕೆ ಆಗಲಿಲ್ಲ. ಈ ಟೈಮ್ ಏನಾಯಿತು, ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಅಟೆಂಡ್ ಮಾಡ್ತಾ ಇದ್ದೀನಲ್ವ, ಈಗ ನನಗೆ ಒಮ್ಮಿದೊಮ್ಮೆಲೆ ಯಾವ ರೀತಿ ನಾನು ಓದಬೇಕು, ಏನು ಮಾಡಬೇಕು ಅಂತಲೇ ಗೊತ್ತೇ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ಎಲ್ಲರೂ ಸಜೆಷನ್ಸ್ನ ಆಗಾಗ ಆಗಾಗ್ಗೆ ನಾನು ಫ್ರೆಂಡ್ ಸರ್ಕಲಿಂದ ತೊಗೊಳ್ತಾ ಇದ್ದೆ. ಬೇರೆ ಬೇರೆ ಟಿ ಇ ಟಿ ಮಾಡಿ ಮುಗಿಸಿದವರು ಅವ್ರನ್ನೂ ಕೂಡ ಕೇಳ್ತಾ ಇದ್ದೆ. ಅವರು ತಮ್ಮದೇ ಆದಂಥ ಓನ್ ವೇನಲ್ಲಿ ತಮ್ಮ ತಮ್ಮ ಒಂದು ಎಕ್ಸ್ಪೀರಿಯೆನ್ಸ್ ಜೊತೆಗೇ ಒಂದಿಷ್ಟು ಐಡಿಯಾಸ್ನ ಹೇಳ್ತಾ ಇದ್ದರು. ಸೊ ಅದ್ರ ಜೊತೆಗೇ ನಾನು ಯೂಟ್ಯೂಬಲ್ಲಿ ತುಂಬಾ ಸರ್ಚ್ ಮಾಡ್ತಾ ಇದ್ದೆ. ಅಲ್ಲಿ ಕೂಡ ತುಂಬ ಚೆನ್ನಾಗಿ ಕ್ಲಾಸಸ್ ಕೂಡ ನಡೀತಾ ಇತ್ತು. ಸೊ ಅದರಿಂದ ಎಲ್ಲರೂ ಕೂಡ ನಾನು ನಿಮ್ಮ ಜೊತೆ ನಾನು ಆ್ಯಸ್ ಎ ಯೂಟ್ಯೂಬರ್ ಆಗಿ ನಿಮ್ಮ ಜೊತೆ ನನ್ನ ಒಂದು ಲಾಗ್ಸ್ನ ಶೇರ್ ಮಾಡ್ಕೊಳ್ಳುವಾಗ ಮಾತಾಡಿದಾಗೂ ಕೂಡ ನೀವು ಇಷ್ಟೆಲ್ಲ ನನಗೆ ಸಜೆಷನ್ಸ್ನ ಕೊಟ್ಟಿರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ನಂತರನೇ ಫಸ್ಟ್ ಅಟೆಂಪ್ಟಲ್ಲಿ, ಅಂದರೆ ಈಗ ಫಸ್ಟ್ ಮೊದಲೇದಾಗಿ ಟಿ ಇ ಟಿಗೆ ಹೆಜ್ಜೆ ಇಡ್ತಿರೋರ್ಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು ಈ ಒಂದು ವಿಡಿಯೋ ನಾನು ಹಾಕಿರೋದ್ರಿಂದ. ಸೊ ತುಂಬಾ ಚೆನ್ನಾಗಾಯಿತು. ಅದರಿಂದ ನಾನು ತಿಳ್ಕೊಂಡಿದ್ದು ಏನು ಅಂತಂದರೆ, ನಾನು ಅಂದ್ಕೊಂಡ್ಬಿಟ್ಟೆ ಒಂದೇ ಸರಿಗೆ ಈ ಪೆಡಗೋಗಿ ಒಂದು ಬೆ ಹಾಗೆ ಅದು ಒಂದು ಬಂದುಬಿಟ್ಟು, ಆ್ಯಂಡು ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಸೈಕಾಲಜಿ ಬಂದುಬಿಟ್ಟು, ಇವೆರಡು ಸ್ವಲ್ಪ ನಮಗೆ ಫ್ಯಾಮಿಲಿಯರ್ ಇರೋ ಅಂಥ ಸಬ್ಜೆಕ್ಟ್ ಅಲ್ಲ ಅಲ್ವಾ. ಸೊ ಅದನ್ನು ನಾವು ಓದ್ಕೋತಾ ಕೂಡೋದು ಬೇಡ, ಅದ್ರ ಬದಲಾಗಿ ಬೇರೆದಕ್ಕೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಆ ಥರ ಅಂದ್ಕೊಂಡಾಗ ಈಗ ಬೇರೆಯವ್ರ ಸಜೆಷನ್ಸ್ ಕೊಟ್ಟಿದ ನಂತರ ನನಗೇನು ಅನಿಸ್ತಾ ಇದೆ ಅಂದರೆ, ಆಲ್ಮೋಸ್ಟ್ ಅಲ್ಲಿ ನಾವು ಸೈಕಾಲಜಿ ಮತ್ತು ಈ ಪೆಡಗೋಗಿನೇ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದರೆ ನಮಗೆ ಒನ್ ಫಿಫ್ಟಿ ಮಾರ್ಕಲ್ಲಿ ಟೋಟಲ್ ಆಗಿ ಏಯ್ಟಿ ಮಾರ್ಕ್ಸ್ವರೆಗೂ, ಅಪ್ ಟು ಏಯ್ಟಿ ಮಾರ್ಕ್ಸ್ ನಮಗೆ ಪೆಡಗೋಗಿ ಸೈಕಾಲಜಿ ಸಂಬಂಧಪಟ್ಟಾಗೆ ಇರುತ್ತೆ. ಸೊ ಹಾಗಾಗಿ ನಾವು ಇದನ್ನೇ ಜಾಸ್ತಿ ತಿಳ್ಕೊಳ್ಳೋದ್ರಿಂದ ನಾವು ಆಲ್ಮೋಸ್ಟ್ ಆಲು ಸ್ಕೋರ್ನ ಮಾಡ್ಕೋಬೋದು. ಆ್ಯಂಡು ಈ ಗ್ರಾಮರು ಮತ್ತು ಮ್ಯಾಥ್ಸು ಸೈನ್ಸು ಅಂತ ಬಂದಾಗ ಅಲ್ಲೊಂದು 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 ನಮಗೆ ಗೊತ್ತಿರೋದನ್ನು ನಾವು ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟು ಸೆವೆಂಟಿ ಸೆವೆಂಟಿ ಮಾರ್ಕ್ಸ್ ಏನು ಬರುತ್ತೆ ಈ ಸಬ್ಜೆಕ್ಟ್ ಎಲ್ಲ ಬರುತ್ತೆ, ಸಬ್ಜೆಕ್ಟು ಲ್ಯಾಂಗ್ವೇಜು ಇದೆಲ್ಲ ಬರುತ್ತಲ್ವ. ಸೊ ಹಾಗಾಗಿ ಏಯ್ಟಿ ಅಂತ ಮಾರ್ಕ್ಸ್ ಕಂಪ್ಲೀಟಾಗಿ ಪೆಡಗೋಗಿ ಎಲ್ಲ ಸಬ್ಜೆಕ್ಟಲ್ಲೂ ಬರುತ್ತಲ್ವ. ಅದು ಪೆಡಗೋಗಿ ಅಂತ ನೋಡಿಬಿಟ್ರೆ ಕನ್ನಡದಲ್ಲೂ ಬರುತ್ತೆ, ಇಂಗ್ಲೀಷಲ್ಲೂ ಬರುತ್ತೆ, ಸೈನ್ಸು, ಮ್ಯಾಥ್ಸು, ಸೈಕಾಲಜಿ ಇದು ಎಲ್ಲದರಲ್ಲೂ ಬಂದುಬಿಡುತ್ತೆ ಮಾರ್ಕ್ಸು. ಸೊ ಹಾಗಾಗಿ ಅವನ್ನ ಜಾಸ್ತಿ ಓದ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಇವಾಗ. ಸೊ ಅದನ್ನೇ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಓಲ್ಡ್ ಕ್ವಶನ್ ಪೇಪರ್ಸ್ನ ನಾನು ರಿವಿಸನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಆ ಕ್ವಶನ್ ಪೇಪರ್ಗಳನ್ನು ನಾನು ಎಲ್ಲದಕ್ಕೂ ಕೂಡ ಇದು ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ಆಲ್ ಬಿಡಿಸಿರ್ತಾರಲ್ವ, ಸಾಲ್ವ್ಡ್ ಪೇಪರ್ಸ್ ಇರುತ್ತಲ್ವ, ಅದನ್ನೆಲ್ಲ ನೋಡಿಕೊಂಡು ಅವ್ರು ಅದರಲ್ಲಿ ಆ ಆನ್ಸರ್ ಹೇಗೆ ಅನ್ನೋ ಹೇಗೆ ಬಂತು ಅನ್ನೋದನ್ನು ಸ್ವಲ್ಪ ಡೀಟೇಲಾಗಿ ಎಕ್ಸ್ ಎಕ್ಸ್ಪ್ಲೇನ್ ಕೂಡ ಮಾಡಿರ್ತಾರಲ್ವ. ಸೊ ಅದಾಗಿದ ನಂತರ ಮತ್ತೆ ಅದೇ ಪೇಪರ್ನ ನಾನೇ ಓನಾಗಿ ಕೂತ್ಕೊಂಡ್ಬಿಟ್ಟು ಈಗ ಹೇಳಿದ್ರಲ್ವ ಅಂತ ಹೇಳಿಬಿಟ್ಟು ಅದನ್ನು ನಾನು ಸಾಲ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವನ್ ಮ್ಯಾಥ್ಸ್ ಕೂಡ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಇಂಗ್ಲೀಷ್ ಕನ್ನಡ ಕೂಡ ಅಷ್ಟೊಂದೇನು ಮಾಡ್ತಾ ಇಲ್ಲ. ಬಟ್ ನನಗೆ ಏನು ಇವೇ ಸಮಾಸ ಸಮಾಸಗಳು ಆಗಿರ್ಬೋದು, ಗಣ, ಬ್ರಹ್ಮಗಣ, ರುದ್ರಗಣ, ಇವೆಲ್ಲ ಬರುತ್ತೆ ಅಲ್ವಾ, ಅವು ಗಣಗಳೇನು ಬರುತ್ತಲ್ವ ಅವುಗಳಾಗಿರ್ಬೋದು, ಛಂದಸ್ಸಾಗಿರ್ಬೋದು, ಅವನ್ನ ಸ್ವಲ್ಪ ಇನ್ನೂ ತರೋಲಿ ನೋಡ್ಕೊಳ್ಬೇಕು. ಎಷ್ಟು ನೋಡಿಕೊಂಡ್ರು ಕೂಡ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಅವರು ಸ್ವಲ್ಪ ಜಾಸ್ತಿ ಇದರಲ್ಲಿನೇ ನಮಗೆ ಕ್ವಶನ್ಸ್ನ ಕೇಳ್ಬಿಡ್ತಾರೆ. ನಾವು ಜಸ್ಟ್ ಹೈಸ್ಕೂಲ್ ಮಕ್ಳ ಲೆವೆಲ್ಗೆ ಮಾತ್ರ ನಾವು ಕ್ವಶನ್ಸ್ನ ಆ್ಯಂಡ್ ಅದರಲ್ಲಿರೋ ಎಕ್ಸಾಂಪಲ್ಸ್ನ ಅಷ್ಟೇ ನಾವು ತೊಗೊಂಡಿರ್ತೀವಿ. ಬಟ್ ಟಿ ಇ ಟಿ ಅಂತ ಬಂದಾಗ ನಮ್ಮ ಲೆವೆಲಿಗೆ ಕೇಳಿಬಿಡ್ತಾರಲ್ವ, ಸ್ವಲ್ಪ ಅಲ್ಲೊಂದು ಸ್ವಲ್ಪ ಏನಾದರೂ ಅವರು ಅದರಲ್ಲಿ ಕೂಡ ಟ್ವಿಸ್ಟ್ ಮಾಡಿ ಕೇಳಿಬಿಡ್ತಾರಲ್ವ, ಕನ್ಫ್ಯೂಷನ್ಸ್ ಮಾಡೋಕ್ಕೆ ಅಂತಲೇ ಕೇಳಿಬಿಡ್ತಾರೆ. ಅದೊಂದು ಸ್ವಲ್ಪ ಎಲ್ಲೋ ಭಯ ಇದೆ. ನಾನು ಜಸ್ಟ್ ಹೈಸ್ಕೂಲ್ ಲೆವೆಲ್ಗೆ ಓದ್ಕೊಂಡ್ರೆ ಆ ಲೆವೆಲ್ಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಬರ್ಬೋದು ಅನ್ನೋ ಭಯ ಒಂದು ಸ್ವಲ್ಪ ಇದೆ ನನಗೆ, ಅದಕ್ಕಾಗಿ. ಆ್ಯಂಡ್ ಇದರಲ್ಲಿ direct speech, indirect speech perfect ಆಗಿದ್ದೀನಿ. ಮೊದಲೇ ನನಗೆ ಅದು ಈಸಿನೇ ಇತ್ತು. ಇವನ್ ಟೆನ್ಸಸ್ ಅಂತ ಬಂದರೆ ಆಲ್ ಟೈಪ್ ಆಫ್ ಟೆನ್ಸಸ್ ನಾನು ತುಂಬಾ ಅರೆದು ಕುಡ್ಕೊಂಬಿಟ್ಟಿನಿ ಅನ್ನೋ ಥರನೇ. ಯಾವಾಗಲೂ ನಾನು ಮಕ್ಕಳಿಗೆ ಸ್ಪೋಕನ್ ಇಂಗ್ಲೀಷ್ ಅಂತ ಟೀಚ್ ಮಾಡುವಾಗ ಜಾಸ್ತಿಯಾಗಿ ತರೋಲಿ ಮಕ್ಳಿಗೆ ಪ್ರಾಕ್ಟೀಸ್ ಮಾಡಿಸೋದು ಟೆನ್ಸಸ್ಸೇ ಆ್ಯಂಡ್ ಪಾರ್ಟ್ಸ್ ಆಫ್ ಸ್ಪೀಚನ್ನೇ. ಅದೇ ಥರ ನಾನು ಕೂಡ ಅದನ್ನು ಹೇಳಿ ಹೇಳಿ ಮಾಡಿ ಮಾಡಿ ನನಗೂ ಕೂಡ ಅದನ್ನೇ ಜಾಸ್ತಿ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಅದೊಂದು ನನಗೆ ಪರ್ಫೆಕ್ಟ್ ಆಗಿದ್ದೀನಿ. ನೆಕ್ಸ್ಟ್ ಆರ್ಟಿಕಲ್ಸ್ ಬರುತ್ತೆ. ಆರ್ಟಿಕಲ್ಸ್ ಕೂಡ ಪರವಾಗಿಲ್ಲ, ಅದನ್ನು ಕೂಡ ಮಕ್ಕಳಿಗೆ ಇಂಗ್ಲೀಷ್ ಗ್ರಾಮರಲ್ಲಿ ಹೇಳಿದ್ದೀನಿ, ಅದು ಕೂಡ ನನಗೆ ಪರ್ಫೆಕ್ಟ್ ಆಗಿದ್ದೀನಿ. ಇನ್ನು ಸಿನಾಮಿನ್ಸ್ ಅಂತ ಜಾಸ್ತಿ ಕೇಳ್ತಾರೆ. ಸಿನಾಮಿನ್ಸ್ ಅಂತ ಬಂದಾಗ ಇವನ್ ಕನ್ನಡದಲ್ಲೂ ಕೂಡ ಅಷ್ಟೇ ಪರ್ಯಾಯ ಪದಗಳು, ಸಮಾನಾರ್ಥಕ ಪದಗಳು ಕೇಳೋದು, ಸಿನಾಮಿನ್ಸ್ ಕನ ಇಂಗ್ಲೀಷಲ್ಲಿ ಕೇಳೋದು. ಅದರಲ್ಲಿ ಸ್ವಲ್ಪ ಯಾಕೆಂತಂದರೆ ನಮಗೆ ಒಂಥರ ಡಿಕ್ಷನರಿ, ಇಡೀ ಡಿಕ್ಷನರಿನೇ ನಮ್ಮ ತಲೆಯಲ್ಲಿ ಓದ್ಕೊಂಡಿರ್ಬೇಕು, ಆ ಥರ ಇರುತ್ತೆ. ಈಗ ಒಂದಕ್ಕೆ ಅನ್ ಒಂದಕ್ಕೆ ಅದ್ರ ಪರ್ಯಾಯ ಪದವನ್ನು ನಾವು ಹುಡುಕೋಬೇಕು ಅಂತಂದರೆ ನಮಗೆ ಮೀನಿಂಗ್ ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕಲ್ವ. ಸೊ ಹಾಗಾಗಿ ಅದೊಂದು ಸ್ವಲ್ಪ ಎಲ್ಲೋ ಅದು ಬಂತು ಅಂತಂದರೆ ಎಲ್ಲಿ ಯಾವ ಒಂದು ಮಾರ್ಕ್ಸನ್ನು ಮಿಸ್ ಮಾಡ್ಕೊಳ್ತೀನೇನೋ ಅನ್ನೋ ಭಯ ಕಾಡ್ತಾ ಇದೆ ನನಗೆ. ಆ ಒಂದು ಮಾರ್ಕ್ಸ್ ಕೂಡ ನನಗೆ ಸಿಗೋ ಥರ ಇರಲಿ ಅಂತ ಅಂದ್ಕೊಳ್ತೀನಿ ಕ್ವಶನು. ಸೊ ಈ ಥರ ಅನ್ನಿಸ್ತಾ ಇದೆ ಇವಾಗ ಸದ್ಯಕ್ಕೆ. ಆ್ಯಂಡ್ ಸೈನ್ಸ್ ಅಂತ ಬಂದರೆ ಸೈನ್ಸು ನಮಗೆ ಈಗ ಎಲ್ಲ ಡೀಟೇಲಾಗಿ ಕೂತ್ಕೊಂಡು ಓದೋದಕ್ಕೆ ಟೈಮ್ ಇಲ್ಲ ಅಲ್ವಾ, ಜಸ್ಟ್ ಮೇಲಿನ ಅಂಶಗಳನ್ನು ಮಾತ್ರ ಓದ್ಕೊಳ್ಬೇಕಲ್ವ. ಅದೊಂದು ಸ್ವಲ್ಪ ಬೇಜಾರಾಗ್ತಾ ಇದೆ. ಯಾಕೆ ಅಂತಂದರೆ ಮೊದಲೇ ಒಂದು ವರ್ಷದಿಂದ ಪ್ರಿಪೇರ್ ಆಗಿದ್ದರೆ ನಮಗೆ ಸೈನ್ಸು ಕೂಡ ತುಂಬ ಈಸಿ ಆ್ಯಂಡ್ ಇಷ್ಟನೇ. ಯಾಕೆಂದರೆ ನಾವು ಸೈನ್ಸ್ ಸ್ಟೂಡೆಂಟ್ ಆಗಿಬಿಟ್ಟು ಅದರಲ್ಲಿ ಬರುವಂಥ ಕ್ರಿಯಾಕಾರಿ, ಮಂದ ಮಂದಕಾರಿ ಆ್ಯಂಡ್ ಬೈಜಿಕ ವಿದಳನ ಇವೆಲ್ಲ ಏನೇ ರಾಸಾಯನಿಕ ಸೂತ್ರಗಳು ಏನೆಲ್ಲ ಬರುತ್ತೆ ಇದೆಲ್ಲ ಕೂಡ ಸಾಲ್ವ್ ಮಾಡೋದು, ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ಳೋದು ತುಂಬಾ ಇಷ್ಟ. ಬೆಳಕಿನ ಚದುರುವಿಕೆ ಆ ಥರ ಎಲ್ಲ ಏನು ಬರುತ್ತಲ್ವ ಅವೇ ಆಲ್ಮೋಸ್ಟ್ ಅಲ್ಲಿ ಕೇಳಿದ್ದಾರೆ ಕ್ವಶನ್ಸು. ಬಟ್ ಏನಾಗಿದೆ ಅಂದರೆ ಅದನ್ನು ಅವಾಗಿನ ನಾಲೆಜು ನಾನು ಇವಾಗ ಮರ್ತೋಗ್ಬಿಟ್ಟಿದ್ದೀನಲ್ವ. ಮೊದಲೇ ನಾನು ಒಂದು ವರ್ಷದಿಂದ ಪ್ರಿಪೇರ್ ಆಗಿದ್ದರೆ ಓದ್ಕೊಂಡು ಇರ್ಬೋದಿತ್ತು, ಓದ್ಕೊಂಡು ಆ ಕಾನ್ಸೆಪ್ಟನ್ನು ಡೀಟೇಲಾಗಿ ಅರ್ಥ ಮಾಡ್ಕೋಬೋದಿತ್ತು. ಈಗ ಯಾವುದೇ ಕ್ವಶನ್ ಬಂದಿದ್ದರೂ ಕೂಡ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೋದಿತ್ತು, ಅದಕ್ಕೆ ಆನ್ಸರ್ ಮಾಡ್ಬೋದಿತ್ತು ಅಂತ ಈಗ ಅದ್ರದ್ದೊಂದು ಭಯ ಶುರುವಾಗಿದೆ. ಜಸ್ಟ್ ನಾವು ಮೇಲೆ ಪಾಯಿಂಟ್ ವೈಸ್ ನಾನು ಆನ್ಸರ್ನ ಹುಡುಕೊಂಡ್ರೆ ಅದು ಕ್ಲಿಯರ್ ಆಗುತ್ತೋ ಇಲ್ಲ ಅನ್ನೋ ಒಂದು ಭಯ ಇದೆ. ಸೊ ಅದೊಂದು ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ್ಯಂಡ್ ಮ್ಯಾಥ್ಸು ಕೂಡ ಟ್ರಿಗ್ನಾಮೆಟ್ರಿ ಬಂದಿದೆ ಈ ಸಾರಿ. ಟ್ರಿಗ್ನಾಮೆಟ್ರಿ ಆ್ಯಂಡ್ ಫುಲ್ಲು ಎಲ್ಲ ಚೇಂಜ್ ಆಗೋಗಿದೆ ಎಲ್ಲ ಸಿಲೆಬಸ್ಸು. ಸ್ವಲ್ಪ ಟ್ರಿಗ್ನಾಮೆಟ್ರಿ ಏನೋ ಪ್ರಾಕ್ಟೀಸ್ ತಪ್ಪೋಗ್ಬಿಟ್ಟಿದೆ ನನಗೆ. ಈಗ ಹತ್ತತ್ರ ಸಿಕ್ಸ್ ಇಯರ್ಸ್ ಆಯಿತು ನಾನು ಗ್ಯಾಪ್ ಕೊಟ್ಕೊಂಡು. ಸೊ ಅದೊಂದು ಪ್ರಾಕ್ಟೀಸ್ ಮಾಡಿದರೆ ನನಗೆ ಚೆನ್ನಾಗಿರ್ತಿತ್ತು, ಪ್ರಾಕ್ಟೀಸ್ ಒಂದು ಇಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ. ಇವನ್ ಬೇಸಿಕ್ಸ್ ಅಂತ ಬಂದರೆ ನಾನು ಸಮಾನಾಂತರ ಶ್ರೇಣಿಗಳು ಶ್ರೇಣಿಗಳಾಗಿರ್ಬೋದು, ಕರಣಿಗಳಾಗಿರ್ಬೋದು, ಆ್ಯಂಡ್ ಮ್ಯಾಥ್ಸಲ್ಲಿ ಬೀಜೋಕ್ತಿಗಳಾಗಿರ್ಬೋದು, ಸಮೀಕರಣಗಳಾಗಿರ್ಬೋದು, ಪೈಥಾಗೋರಸ್ ಥೇರಮ್ ಆಗಿರ್ಬೋದು, ಸ್ವಲ್ಪ ಸ್ವಲ್ಪ ನನಗೆ ಇನ್ನೂ ನೆನಪಿದೆ. ಆ್ಯಂಡ್ ಸ್ವಲ್ಪ ಅದನ್ನು ನಾನು ಮತ್ತೆ ರೀಕಾಲ್ ಮಾಡ್ಕೊಳ್ತಾ ಇದ್ದೀನಿ, ಅವನ್ನ ಸ್ವಲ್ಪ ಈಸಿಯಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಬಿಟ್ಟು ಮತ್ತೆ ಬೇರೆ ಬೇರೆ ಏನಿದೆ ಅಲ್ಲ, ಅದು ಸ್ವಲ್ಪ ಭಯ ಆಗ್ತಾ ಇದೆ ನನಗೆ. ಅದರಲ್ಲಿ ಒನ್ ಟು ಫಿಫ್ತು ಪೇಪರ್ ಒನ್ನನ್ನಾದರೆ ಕವರ್ ಮಾಡ್ಕೊಳ್ಬೋದು. ಪೇಪರ್ ಟೂ ಏನಿದೆ ಅಲ್ವಾ, ಪೇಪರ್ ಟೂನಲ್ಲಿ ಸ್ವಲ್ಪ ಹೈಯರ್ ಕ್ಲಾಸ್ ಲೆವೆಲ್ಗೆ ಕೇಳಿಬಿಡ್ತಾರಲ್ವ, ಅಲ್ಲೇ ಒಂದು ಸ್ವಲ್ಪ ನನಗೆ ಬೇಜಾರಾಗ್ತಾ ಇದೆ. ಹಾಗೆ ಭಯ ಇದೆ, ಅದರದ್ದೇ ಭಯ ಇದೆ. ಈಗ ನೆನೆಸ್ಕೊಳ್ತಾ ಇದ್ದೀನಿ ಅಂದರೆ ನನಗೆ ಫುಲ್ ನರ್ವಸ್ ಆಗ್ತಾ ಇದ್ದೀನಿ. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಆ್ಯಂಡ್ ನರ್ವಸ್ ಆಗ್ತಾ ಇದ್ದೀನಿ, ಆ ಥರ ಆಗ್ತಾ ಇದೆ. ಕಾಮನ್ ಆಗಿ ಎಲ್ರಿಗೂ ಕೂಡ ಈ ಟೈಮಲ್ಲಿ ಆಗೋವಂಥ ಸಿಚುವೇಶನ್ ನನಗೂ ಬಂದಿದೆ. ಸೊ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟು ನನಗೆ ಈಗ ಏನು ಅಂದರೆ, ನೀವೆಲ್ಲ ಏನು ಕಮೆಂಟ್ ಹಾಕಿದ್ರಲ್ಲ, ತುಂಬ ಯೂಸ್ಫುಲ್ ಆಯಿತು. ಆ್ಯಂಡು ಎಜುಟ್ಯೂಬ್ ಅಂತ ಹೇಳ್ಬಿಟ್ಟು ಒಂದು ಚಾನಲ್ ಇದೆ, ಅದನ್ನು ಚೆನ್ನಾಗಿ ಪ್ರಿಪೇರ್ ಆಗಿರಿ, ಆ ವೀಡಿಯೋಸ್ನ ನೋಡಿ ಅಂತ ಕೆಲವೊಬ್ಬರು ತುಂಬ ಜನ ಅದನ್ನೇ ಪ್ರಿಫರ್ ಮಾಡಿದ್ದೀರಿ, ಅವು ಅದನ್ನೇ ಸಜೆಸ್ಟ್ ಮಾಡಿದ್ದೀರಿ. ಸೊ ನಾನು ಕೂಡ ನೋಡ್ತಾ ಇದ್ದೀನಿ. ಆ್ಯಂಡು ಇನ್ನೂ ಒಬ್ಬರು ಅವ್ರದ್ದು ತುಂಬ ಕಡಿಮೆ ಸಬ್ಸ್ಕ್ರೈಬರ್ಸ್ ಇದೆ, ಬಟ್ ಅವರು ಹೇಳೋ ಅಂಥ ವಿಧಾನ ಏನಿದೆ ಅಲ್ವಾ, ಕನ್ನಡ ಪೆಡಗೋಗಿ ಆ್ಯಂಡು ಸ್ವಲ್ಪ ಪೆಡಗೋಗಿ ಅಂತ ಬಂದಾಗ ತುಂಬ ಚೆನ್ನಾಗಿ ಡೀಟೇಲಾಗಿ ಹೇಳಿದ್ದಾರೆ. ಅವ್ರ ವೀಡಿಯೋಸ್ ನೋಡಿದ ನಂತರನೇ ನನಗೆ ಸ್ವಲ್ಪ ಪೆಡಗೋಗಿ ಬಗ್ಗೆ ಐಡಿಯಾಸ್ ಬಂತು. ಸೊ ಆ ಚಾನಲ್ ನೇಮ್ ನೋಡಿಬಿಟ್ಟು ಆಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಹಾಕ್ತೀನಂತೆ. ಸಿ ಸಿದ್ಧಶ್ರೀ ಅಂತೇನೋ ಇದೆ ಅದು ಕನ್ನಡ ಚಾನಲ್ ಅಂತ ಹೇಳ್ಬಿಟ್ಟು. ಸೊ ನೋಡಿ ಹೇಳ್ತೀನಂತೆ. ಅದು ಸ್ವಲ್ಪ ಈಸಿ ಇತ್ತು ನನಗೆ. ಅವರು ಚೆನ್ನಾಗಿ ಡೀಟೇಲಾಗಿಯೇ ಹೇಳಿದ್ದಾರೆ, ಬಟ್ ತುಂಬ ಕಡಿಮೆ ಕಂಟೆಂಟ್ ಇದೆ ಅದರಲ್ಲಿ, ತುಂಬ ಕಡಿಮೆ ವೀಡಿಯೋಸ್ ಇದೆ, ಬಟ್ ಪರವಾಗಿಲ್ಲ, ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಈ ಥರ ಎಲ್ಲವೂ ನಾನು ಆದಷ್ಟು ಆದಷ್ಟು ನನಗೆ ಅರ್ಥ ಆಗುವಂಥ ಚಾನಲ್ಗಳನ್ನು ಯೂಸ್ ಮಾಡಿಕೊಂಡು ನೋಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನನಗೆ ಓದ್ಕೊಳ್ಳೋಕ್ಕೆ ಟೈಮ್ ತುಂಬಾ ಬೇಕಾಗಿದೆ, ಹಾಗಾಗಿ ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಯಾವಾಗೋ ಒಂದು ಸ್ವಲ್ಪ ಫ್ರೀ ಸಿಕ್ಕಿದಾಗ ಮಾಡೋಣ. ಆ್ಯಂಡ್ ನಾನು ವೀಡಿಯೋ ಓದ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಬೇಜಾರಾದಾಗ, ಬೋರ್ ಆದಾಗ ನನಗೆ ಬರುವಂಥ ಐಡಿಯಾಸ್ ಆಗಿರ್ಬೋದು, ನನಗೆ ಆಗುವಂಥ ಒಂದಿಷ್ಟು ಎಕ್ಸ್ಪೀರಿಯೆನ್ಸ್ ಏನು ಬರುತ್ತೆ ಅಲ್ಲ ಓದೋ ಟೈಮಲ್ಲಿ ಡಿಫಿಕಲ್ಟೀಸು, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ವೀಡಿಯೋಸ್ನ ಮಾಡ್ತಾ ಇದ್ದೆ ಅವಾಗವಾಗ. ಈಗ ಸುಮ್ಮನೆ ನಾನು ಟೈಮ್ ವೇಸ್ಟ್ ಮಾಡ್ಕೋತಾ ಕೂಡ್ತಾ ಇದ್ದೀನೇನೋ ಅಂತ ಒಂದು ಸರಿ ಅನಿಸ್ಬಿಡುತ್ತೆ. ಯಾಕೆಂತಂದರೆ ಇದು ನೆಕ್ಸ್ಟು ನನಗೆ ಮತ್ತೆ ಸಿಕ್ಕೇ ಸಿಗುತ್ತೆ ಯೂಟ್ಯೂಬ್ ಅನ್ನೋದು, ಮತ್ತೆ ನಾನು ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ಬಟ್ ಇಲ್ಲಿ ನಾನು ಟೈಮ್ ವೇಸ್ಟ್ ಮಾಡಿಕೊಂಡ್ರೆ ಕಳ್ಕೊಂಡು ಟೈಮ್ ಮತ್ತೆ ಸಿಗಲ್ಲ ಅಂತ, ಅದಕ್ಕಾಗಿ ಸ್ವಲ್ಪ ನಾನು ಕೊಡುವಂಥ ಅಪ್ಡೇಟ್ಸ್ ಏನಿದೆ ಅಲ್ಲ ಅವಾಗವಾಗ ಸ್ವಲ್ಪ ಲೇಟ್ ಆಗ್ಬೋದು, ಡಿಲೇ ಆಗ್ಬೋದು ನನ್ನ ವೀಡಿಯೋಸ್ ಏನಾದರೂ ಇದ್ದರೆ. ಸೊ ದಯವಿಟ್ಟು ಕ್ಷಮಿಸಿ ಅದಕ್ಕೋಸ್ಕರ.
ಆಲ್ಮೋಸ್ಟ್ ಆಲ್ ಈಗ ಸ್ವಲ್ಪ ಕಡಿಮೆನೇ ಮಾಡ್ಕೋಣ ಅಂತ. ಯಾಕೆ ಅಂತಂದರೆ ನಾನು ಇದು ವಿಡಿಯೋ ಮಾಡೋದಕ್ಕೂ ಟೈಮ್ ಕೊಡಬೇಕು, ಮಾಡಿದ ನಂತರ ಎಡಿಟಿಂಗಿಗೂ ಟೈಮ್ ಕೊಡಬೇಕು. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ನು ನಾನು ಏನೆಲ್ಲ ಪ್ಲ್ಯಾನ್ ಏನೆಲ್ಲ ಹೇಳಬೇಕು, ಏನೆಲ್ಲ ಮಾತಾಡಬೇಕು ಅನ್ನೋದು ಕೂಡ ಪ್ಲ್ಯಾನ್ ಮಾಡ್ಕೊಳ್ಳೇಬೇಕು. ಒಂದು ವಿಡಿಯೋ ಸುಮ್ಮನೆ ಮಾಡ್ತೀವಿ ಅಂದರೆ ಹಾಗೆ ಆಗಿಬಿಡಲ್ಲ. ಸೊ ಇದೆಲ್ಲ ಮಾಡಬೇಕು, ಅದ್ರ ಜೊತೆಗೆ ಟ್ರೈಪಾಡ್ ಇಟ್ಕೋಬೇಕು. ನಾನು ಕೂಡ ಸ್ವಲ್ಪ ರೆ ಏನು ನಿಮ್ಮ ಮುಂದೆ ಬರೋದಕ್ಕೆ ಸ್ವಲ್ಪ ಪ್ರಿಪೇರ್ ಆಗೇ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಕೊಡಲೇಬೇಕಾಗುತ್ತೆ. ಅದ್ರ ಬದಲಾಗಿ ಓದಿನ ಕಡೆ ಸ್ವಲ್ಪ ಗಮನ ಕೊಡಲೇಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ವೀಡಿಯೋಸು ನೆಕ್ಸ್ಟ್ ಬರಲಿಕ್ಕಿಲ್ಲ, ಬಂದರೆ ಅಪರೂಪಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ, ಸ್ವಲ್ಪ ಲೇಟ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಎಲ್ರಿಗೂ ಕೂಡ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವ್ಯೂವರ್ಸು ಆ್ಯಂಡ್ ನನಗೆ ಇಷ್ಟು ದಿನ ಇಷ್ಟೆಲ್ಲ ನನಗೆ ಸಜೆಷನ್ ಕೊಟ್ಟಿರೋ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಟಿ ಇ ಟಿ ಯಾರೆಲ್ಲ ಬರೀತಾ ಇದ್ದೀರಿ, ಯಾರೆಲ್ಲ ನೀವು ಕೂಡ ಪ್ರಿಪೇರ್ ಆಗ್ತಾ ಇದ್ದೀರಿ, ನಿಮಗೆಲ್ಲ ಮತ್ತೊಮ್ಮೆ ನನ್ನ ಕಡೆಯಿಂದ ಆಲ್ the best ಅಂತ ಹೇಳ್ತಾ ಎಲ್ಲರೂ ಕೂಡ ಚೆನ್ನಾಗಿ ಮಾಡೋಣ, ಅದರ ನಂತರ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇಷ್ಟ ಆಗಿತ್ತು ಅಂತಂದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಮತ್ತೆ ಸಿಗೋಣ. Until then, take care, thanks for watching, bye bye.